ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸಂತೋಷವಾಗಿ ಇದ್ದೀರಾ? ಈ ಸ್ಥಳ ಸುಂದರವಾಗಿದೆಯಾ? ನಿಮಗೆ ಹಿಡಿಸಿತಾ? ಶ್ರೀಲಂಕಾ ದೇಶದಲ್ಲಿ ನೂರಲಿಯಾ ಎಂಬಂಥ ಒಂದು ಬೆಟ್ಟ ಪ್ರದೇಶ ಇದೆ. ಅಲ್ಲಿರುವಂಥ ಒಂದು ಸುಂದರವಾದಂಥ ಪ್ರದೇಶ ಇದು. ನೋಡುವುದಕ್ಕೆ ಬಹಳ ಸುಂದರವಾಗಿದೆ, ರಮ್ಯವಾಗಿದೆ. ಅನೇಕ ಜನರು ಇಲ್ಲಿಗೆ ಬರುತ್ತಾರೆ. ಈ ಪ್ರಕೃತಿಯ ದೃಶ್ಯಗಳನ್ನು ನೋಡಿ ಸಂತೋಷ ಪಡುವುದಕ್ಕೂ ಹಾಗೆ ಈ ಬೋಟಿಂಗ್ ಎಲ್ಲ ಬರುತ್ತಾರೆ. ಬಹಳ ಸಂತೋಷವಾಗಿರುವಂಥ ಒಂದು ಸ್ಥಳ ಇದು. ದೇವರು ನಿಮ್ಮನ್ನು ಕೂಡ ಸಂತೋಷವಾಗಿಯೇ ಇಡಲು ಬಯಸುತ್ತಾರೆ. ಯಾವಾಗಲೂ ಕೆಲಸ, ವಿದ್ಯಾಭ್ಯಾಸ, ಬಿಸ್ನೆಸ್ ಎಂಬುದಾಗಿಯೇ ನೀವು ಮುಳುಗಿ ಹೋಗದೆ, ನೀವು ರಜಾ ದಿನಗಳಲ್ಲಿ ಹೊರಗೆ ಕುಟುಂಬವಾಗಿ ಹೋಗಿ ಸಂತೋಷವಾಗಿ ದೇವರ ಸೃಷ್ಟಿಯನ್ನೆಲ್ಲ ನೋಡಿ ಹರ್ಷಿಸಬೇಕು ಎಂದು ದೇವರು ಬಯಸುತ್ತಾರೆ. ನಿಮ್ಮ ಮಕ್ಕಳೊಂದಿಗೆ ನೀವು ಖಂಡಿತ ಈ ರೀತಿಯಾಗೆಲ್ಲ ಹೋಗಿ ನೀವು ಸಂತೋಷವಾಗಿ ಇರಬೇಕು. ಸರಿ, ಈ ದಿನದಲ್ಲಿ ದೇವರು ನನಗೆ ಯಾವ ವಾಕ್ಯವನ್ನು ಹೇಳುತ್ತಾರೆ ಅಂದುಕೊಳ್ಳುತ್ತೀರಾ? ಯೆಹೋಶುವ 3ನೇ ಅಧ್ಯಾಯ 7ನೇ ವಾಕ್ಯ, ನಾನು ಇಂದಿನಿಂದ ನಿನ್ನನ್ನು ಇಸ್ರಾಯೇಲ್ಯರ ಮುಂದೆ ಘನಪಡಿಸುವೆನು. ನೋಡಿರಿ, ಅವರ ಮುಂದೆಯೇ. ನಿಮ್ಮನ್ನು ಯಾರು ಅಲ್ಪವಾಗಿ ಎಣಿಸುತ್ತಾರೋ, ಯಾರು ಪರಿಹಾಸ್ಯ ಮಾಡುತ್ತಾರೋ, ಯಾರು ನಿಮ್ಮನ್ನು ಅವಮಾನ ಪಡಿಸುತ್ತಾರೋ, ನಿಂದಿಸುತ್ತಾ ಇದ್ದಾರೋ ಅವರ ಮುಂದೆಯೇ ನಿನ್ನನ್ನು ಘನಪಡಿಸುತ್ತೇನೆ ಎಂದು ದೇವರು ನಿಮಗೆ ಹೇಳುತ್ತಾರೆ. ಒಮ್ಮೆ ನೋಡಿರಿ, ಒಬ್ಬರು ಸಹೋದರಿ ನನ್ನನ್ನು ಸಂಧಿಸಿದಾಗ ನಿಮಗೆ ಯಾವುದಕ್ಕಾಗಿ ಪ್ರಾರ್ಥಿಸಬೇಕೆಂದು ಕೇಳಿದೆ. ಅವರು ಬಹಳವಾಗಿ ಅತ್ತರು, ಕಣ್ಣೀರಿನಿಂದ ಬಹಳ ಶಬ್ದವಾಗಿ ಗೋಳಾಡಿ ಅತ್ತರು. ಅವರಲ್ಲಿ ತಾಳಿಕೊಳ್ಳೋದಕ್ಕೆ ಆಗದೇ ಇರುವಂಥ ಒಂದು ಭಾರ. ಏನು ವಿಷಯ ಎಂದು ಕೇಳಿದರೆ ಅವರ ಕುಟುಂಬದವರೇ ಅಲ್ಪವಾಗಿ ಮಾತನಾಡುತ್ತಾರೆ. ಯಾಕೆ ಎಂದು ಕೇಳಿದರೆ ಮಕ್ಕಳಿಲ್ಲ. ವಿವಾಹವಾಗಿ ಕೆಲ ವರ್ಷಗಳು ಆಯಿತು, ಮಕ್ಕಳಿಲ್ಲದೆ ಇರುವುದರಿಂದ ಅವಮಾನಪಡಿಸಿ, ನಿಂದಿಸಿ, ವೇದನೆ ಪಡಿಸುವ ಹಾಗೆ, ಹೃದಯವನ್ನು ಗಾಯಗೊಳಿಸುವ ಹಾಗೆ ಮಾತನಾಡಿ, ನಿನಗೆ ಮಕ್ಕಳೇ ಆಗುವುದಿಲ್ಲ, ನೀನು ಒಂದು ದರಿದ್ರ, ನೀನು ಹುಟ್ಟಿದಂಥ ಆ ಗಳಿಗೆಯೇ ಸರಿಯಿಲ್ಲ, ನೀನು ಶಪಿಸಲ್ಪಟ್ಟವಳು, ಆ ರೀತಿಯಾಗೆಲ್ಲ ಹೇಳಿ ಗಾಯಗೊಳಿಸಿದರು. ಮುಂಚೆಯೇ ಮಕ್ಕಳಿಲ್ಲ ಎಂಬಂಥ ಒಂದು ವೇದನೆ, ಅದೇ ಅವರ ಹೃದಯವನ್ನು ಗಾಯಗೊಳಿಸುತ್ತಾ ಇದೆ. ಈಗ ಇವರು ಆಡುವಂಥ ಮಾತುಗಳು, ಅವರ ಕುಟುಂಬದಲ್ಲಿ ಇದ್ದಂಥವರೇ ಹೇಳಿದಂಥ ಆ ಮಾತುಗಳು ಅವರ ಹೃದಯವನ್ನು ಬಹಳ ವೇದನೆ ಪಡಿಸಿತು. ಆದ್ದರಿಂದ ನನ್ನ ಕುಟುಂಬಸ್ಥರೇ ಈ ರೀತಿ ಮಾತನಾಡುವಾಗ ಇನ್ನು ಬಂಧುಗಳು, ಊರಿನಲ್ಲಿ ಇರುವಂಥವರೆಲ್ಲ ಹೇಗೆ ಎಂಬುದಾಗಿ ಅವರ ಕಣ್ಣೀರು ನನ್ನ ಹೃದಯವನ್ನು ಬಹಳವಾಗಿ ಮುರಿಯಿತು. ನಾನು ಹೇಳಿದೆ, ಮಗಳ, ಯಾವ ಸ್ಥಳದಲ್ಲಿ ಯಾರೆಲ್ಲ ನಿನ್ನನ್ನು ಅವಮಾನ ಪಡಿಸಿದರೋ ಅವರ ಮುಂದೆಯೇ ಕರ್ತನು ನಿನ್ನನ್ನು ಘನಪಡಿಸುವನು. ನಿನ್ನ ಬಗ್ಗೆ ಎಂತಹ ಮಾತುಗಳನ್ನು ಆಡಿ ನಿನ್ನನ್ನು ಅವಮಾನಪಡಿಸಿ ಕೇವಲಪಡಿಸುತ್ತಾರೋ, ನೀನು ಆ ರೀತಿ ಅಲ್ಲ, ನೀನು ಆಶೀರ್ವದಿಸಲ್ಪಟ್ಟವಳು ಎಂಬುದಾಗಿ ಅವರ ಬಾಯಿಂದಲೇ ಹೇಳುವಂತೆ ಕರ್ತನು ನಿಮ್ಮನ್ನು ಆಶೀರ್ವದಿಸುವನು. ನಿನ್ನ ಕಣ್ಣೀರನ್ನು ಯೇಸು ಕಂಡಿದ್ದಾನೆ, ನೀನು ಕಂಗಾಲಾಗಬೇಡ ಎಂದು ಆ ಮಗಳಿಗಾಗಿ ಭಾರದಿಂದ ಪ್ರಾರ್ಥಿಸಲು ದೇವರು ಕೃಪೆ ಕೊಟ್ಟರು. ಅವಳಿಗಾಗಿ, ಆ ಮಗಳಿಗಾಗಿ ಪ್ರಾರ್ಥನೆ ಮಾಡುವಾಗ ಒಂದು ದೊಡ್ಡ ಭಾರವನ್ನು ಕರ್ತನು ಉಂಟು ಮಾಡಿದನು. ಪಾಪ ಕಣ್ಣೀರಿನಲ್ಲಿ, ವೇದನೆಯಲ್ಲಿ ಇತರರು ಆಡುವಂಥ ಮಾತುಗಳು ಪ್ರಾರ್ಥಿಸಿ ನಾನು ಕಳುಹಿಸಿದ. ನಂತರ ಒಂದು ವರ್ಷ ಕಳೆಯಿತು. ದೇವರು ನೋಡಿರಿ, ಸುಂದರವಾದಂಥ ಮಗುವನ್ನು ಕೊಟ್ಟು ಆಶೀರ್ವದಿಸಿ, ಅದೇ ಮಗಳು ಆ ಮಗುವನ್ನು ಎತ್ತಿಕೊಂಡು ಬಂದು ತೋರಿಸಿ, ಯಾರು ನನ್ನನ್ನು ಅಲ್ಪವಾಗಿ ಕೀಳಾಗಿ ಮಾತನಾಡಿದರೋ ಅದೇ ಜನರ ಮುಂದೆ ಅದೇ ಸ್ಥಳದಲ್ಲಿ ಕರ್ತನು ನನ್ನನ್ನು ನಾನು ಆಶೀರ್ವದಿಸಲ್ಪಟ್ಟವಳು ಎಂಬುದಾಗಿ ತೋರಿಸಿದ್ದಾರೆ. ಈಗ ಮಾತನಾಡಿದವರು ಮುಖವನ್ನು ಎಲ್ಲಿ ಇಟ್ಟುಕೊಳ್ಳುವರು? ಆದ್ದರಿಂದ ದಯಮಾಡಿ ಒಬ್ಬರು ಒಂದು ವೇದನೆಯಲ್ಲಿ, ಒಂದು ಕೊರತೆಯಲ್ಲಿ ಇದ್ದರೆ ದುಃಖವನ್ನುಂಟು ಮಾಡುವಂತೆ ಮಾತನಾಡಬೇಡಿ, ಗಾಯಗೊಳಿಸುವಂತೆ ಮಾತನಾಡಬೇಡಿ. ನೀವು ಆ ರೀತಿ ಮಾತನಾಡಿದರೆ ನೀವು ಅವಮಾನ ಹೊಂದುವಂತೆ ಕರ್ತನು ಅವರನ್ನು ಆಶೀರ್ವದಿಸುವನು. ಒಂದು ವೇಳೆ ನೀವು ಅವಮಾನದ ಮಧ್ಯದಲ್ಲಿ ಇರುವುದಾದರೆ ನೀವು ಆಶಾಭಂಗದಿಂದ ತಲೆ ತಗ್ಗಿಸದೇ ಇರುವಂತೆ, ನಿಮ್ಮನ್ನು ಅವಮಾನ ಪಡಿಸಿದವರೇ ಆಶಾಭಂಗ ಪಡುವಂತೆ ಕರ್ತನು ನಿಮ್ಮನ್ನು ಘನಪಡಿಸುವನು. ಅವರ ಕಣ್ಣುಗಳ ಮುಂದೆಯೇ ನಾನು ನಿನ್ನನ್ನು ಘನಪಡಿಸುವೆನು ದೇವರು ಹೇಳುತ್ತಾರೆ. ನೀವು ವಾಸಿಸುವ ಸ್ಥಳದಲ್ಲಿ ಹಿಂಸೆಗೆ ಒಳಗಾಗುತ್ತಿದ್ದೀರಾ? ಕೆಲಸ ಮಾಡುವಂತಹ ಸ್ಥಳದಲ್ಲಿ, ಬಿಸ್ನೆಸ್ ಮಾಡುವಂತಹ ಸ್ಥಳದಲ್ಲಿ ಇವರಿಗೆ ಏನೂ ತಿಳಿಯದು, ಇವನು ಏನೂ ಸಂಪಾದಿಸುವುದಿಲ್ಲ, ಏನೂ ಸಾಧಿಸುವುದಿಲ್ಲ ಎಂಬುದಾಗಿ ಇತರರು ಹೇಳುತ್ತಾರಾ? ಅವರ ಕಣ್ಣುಗಳ ಮುಂದೆಯೇ ಕರ್ತನು ನಿಮ್ಮನ್ನು ಘನಪಡಿಸುವನು. ಅದುವೇ ದೇವರ ವಾಗ್ದಾನ. ನೀವು ನಂಬಿರಿ. ದೇವರೇ, ನನ್ನನ್ನು ಘನಪಡಿಸಿ ನಾನು ನಿಮ್ಮನ್ನು ಮಹಿಮೆ ಪಡಿಸುತ್ತೇನೆಂದು ಹೇಳಿರಿ. ಖಂಡಿತ ಆಶೀರ್ವದಿಸುವರು. ನಿಮ್ಮನ್ನು ಘನಪಡಿಸಲೆಂದೇ ಆತನು ಶಿಲುಬೆಯಲ್ಲಿ ಕಷ್ಟಗಳಿಗೆ ತನ್ನನ್ನು ಒಪ್ಪಿಸಿಕೊಟ್ಟನು. ಶಿಲುಬೆಯಲ್ಲಿ ಆ ಹಿಂಸೆಗಳನ್ನು ಸಹಿಸಿದನಲ್ಲವ? ಎಷ್ಟು ನಿಂದೆ, ಇಕ್ಕಟ್ಟು, ಅವಮಾನ, ವಸ್ತ್ರ ಕಳಕೊಂಡು ಅನಾಥನೋ ಎಂಬಂತೆ ತೂಗಿದನಲ್ಲವ? ಯಾಕೆ ಆತನು ಹಿಂಸೆ ಅನುಭವಿಸಬೇಕು? ನಿಮ್ಮನ್ನು ನನ್ನನ್ನು ಘನಪಡಿಸಲು. ಕಷ್ಟಗಳನ್ನು ಅನುಭವಿಸಿದ ದೇವರು ಆತನ ನೋಡಿ ಹೇಳಿರಿ, ದೇವರೇ, ನನ್ನನ್ನು ಘನಪಡಿಸಲು ನೀವು ಹಿಂಸೆಗಳನ್ನು ಅನುಭವಿಸಿ ಶಿಲುಬೆಯಲ್ಲಿ ರಕ್ತ ಸುರಿಸಿ ಸತ್ತಿರಿ. ಈಗ ನನ್ನ ಜೀವಿತದಲ್ಲಿ ನೀವು ಕೊಟ್ಟಂತ ವಾಗ್ದಾನವನ್ನು ನಾನು ನಂಬುತ್ತೇನೆ. ಇದೇ ಸ್ಥಳದಲ್ಲಿ, ಇದೇ ಜನರ ಮಧ್ಯದಲ್ಲಿ ನೀವು ನನ್ನನ್ನು ಘನಪಡಿಸುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
ಯೇಸು ಬಿಡಿಸುತ್ತಾನೆ Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.